ಹಾಯ್ ಹಲೋ ಗೈಸ್, ಸ್ಪೋರ್ಟ್ಸ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಬೆಂಗಳೂರು ಬುಲ್ಸ್ ಪಾಯಿಂಟ್ಸ್ ಟೇಬಲ್ನಲ್ಲಿ ಎಷ್ಟನೇ ಸ್ಥಾನದಲ್ಲಿದ್ದಾರೆ ಮತ್ತು ನಮ್ಮ ಬೆಂಗಳೂರು ಬುಲ್ಸ್ ಮುಂದೆ ಬರುವ ಮ್ಯಾಚ್ಗಳನ್ನ ಗೆಲ್ಲಬೇಕಾ ಅಥವಾ ಗೆಲ್ಲಿಲ್ಲ ಅಂದ್ರೂ ನಾವು ಪ್ಲೇ ಆಫ್ಗೆ ತಲುಪಲು ಸಾಧ್ಯವಾಗುತ್ತಾ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೆ. ಮೊದಲಿಗೆ ಪಾಯಿಂಟ್ಸ್ ಟೇಬಲಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ 8ನೇ ಸ್ಥಾನದಲ್ಲಿದೆ. ಹಾಗಾಗಿ you Mumbai ವಿರುದ್ಧ ಸೋತ ತಕ್ಷಣ ಅವರಿಗೆ 3 ಪಾಯಿಂಟ್ಸ್ ಆ್ಯಡ್ ಆಗಿರ್ತೈತಿ. ಅದಕ್ಕಾಗಿ ಮತ್ತೆ ಅವರು ಪಾಯಿಂಟ್ಸ್ ಟೇಬಲ್ ನಂತರ ಮೇಲೆ ಇರ್ತಾರೆ ಅಂತಲೇ ಹೇಳ್ಬೋದು. ಮುಂದೆ ಬರುವ ಪಟ್ನಾ ಪೈರೇಟ್ಸ್ ಮತ್ತು ಬೆಂಗಳೂರು ಬುಲ್ಸ್ ಪಂದ್ಯಾವಳಿಯಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಲಲೇಬೇಕಂತಲೇ ಹೇಳ್ಬೋದು. ಗೆಲ್ಲಿಲ್ಲ ಅಂದರೆ ನಮ್ಮ ಬೆಂಗಳೂರು ಬುಲ್ಸ್ 10ನೇ ಸ್ಥಾನದವರೆಗೂ ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ ಅವರು ಮುಂದೆ ಬರುವ ಅಷ್ಟು ಪಂದ್ಯಾವಳಿಯನ್ನು ಗೆಲ್ಲಲೇಬೇಕಂತಲೇ ಹೇಳ್ಬೋದು. Thanks so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.